ಅಂದರೆ ನಮ್ಮ ಕ್ಯಾರೆಕ್ಟರ್ನೇ ಅನಾಲಿಸಿಸ್ ಮಾಡಿಬಿಡ್ತಾರೆ. ಸೊ ಗಂಡ ಇದ್ದೂ ಕೆಲವೊಬ್ಬರು ಈ ನೋವನ್ನ ಅನುಭವಿಸ್ತ, ಗಂಡ ಇಲ್ಲದೆ ಹೋದವರಂತೂ ಬದುಕಬೇಕಾ ಅಥವಾ ನಾವಿನ್ನೇನಾದರೂ ಮಾಡ್ಕೋಬೇಕಾ ಅನ್ನೋ ಲೆವೆಲ್ಗೆ ಡಿಪ್ರೆಷನ್ಗೆ ಹೋಗ್ತೀವಿ. ಸೊ ನಂದು
Good morning, welcome back to my YouTube channel. ನಾನು ಆಲ್ರೆಡಿ ಈವ್ನಿಂಗ್ 5:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಇಷ್ಟು ಲೇಟು ಇವತ್ತು ಅಂತ ಹೇಳಿದ್ರೆ, ಕೋಲ್ಡ್ ಆಗ್ಬಿಟ್ಟೈತೆ. ಸಿಟ್ರಿಸನ್ ಟ್ಯಾಬ್ಲೆಟ್ ಎರಡು ತೊಗೊಂಡು, ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು ತೊಗೊಂಡು, ಒಂದೆರಡು ಸಲ ಕಾಫಿ ಕುಡಿದು ಮಲ್ಕೊಂಡ್ಬಿಟ್ಟಿದ್ದೆ. ಊಟನೂ ಕೂಡ ಮಾಡಿಲ್ಲ. ಇವಾಗ ಎದ್ದು ಅದೇ ಸೊಪ್ಪು ಸಾಂಬಾರು ಇತ್ತಲ್ಲ, ಸೊಪ್ಪು ಸಾಂಬಾರು ಸಖತ್ತಾಗಿತ್ತು. ಸೊಪ್ಪು ಸಾಂಬಾರು ರೈಸು ತಿಂದೆ. ಸೊ ತಲೆನೂ ಬಾಚಿರಲಿಲ್ಲ ನೋಡಿ, ಮಲಗಿದ್ದು ಎದ್ನಲ್ವಾ, ಫ್ರೆಶ್ ಅಪ್ ಆದೆ. ಸೊ ಫ್ರೆಶ್ ಅಪ್ ಆದಮೇಲೆ ಈಗ ಅಮ್ಮವರೆಲ್ಲ ಹೊರಗಡೆ ಕೂತಿದ್ದಾರೆ, ಅದಕ್ಕೆ ತಲೆ ಬಾಚಿಸ್ಕೊಳ್ಳೋಣ ಅಂತೇಳಿ ಬಾಚಣಿಗೆ ತಲೆಗೆ ಸಿಗಿಸ್ಕೊಂಡಿದ್ದೀನಿ. ಸೊ ಇಷ್ಟೊತ್ತು ತನಕ ಫೋನು ನಾನು ಕೃತುನು ಊಟ ಮಾಡೋದು, ಮಧ್ಯಾಹ್ನ ಬೇಗ 1:30ಗೆನೋ ಊಟ ಮಾಡಿದ್ಲು ಅನಿಸುತ್ತೆ ಅವಳು. ಈಗಲೂ ಊಟ ಮಾಡಿ TV ನೋಡ್ತಾ, ಸಾರಿ TV ಅಲ್ಲ ಫೋನ್ ನೋಡ್ತಾ ಇದ್ಲು. ಅವಳ ಹತ್ರ ಫೋನ್ ಇಸ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಟೀ ಇಟ್ಕೊಂಡು ಕುಡಿಬೇಕು. ಅದಕ್ಕಿಂತ ಮುಂಚೆ ಅಮ್ಮ ಅಲ್ಲಿ ಕೂತೈತೆ, ಅಮ್ಮನ ಹತ್ರ ನಾನು ಜಡೆ ಹಾಕಿಸ್ಕೊಂಡು ಬರೋಣ ಅಂತ ಹೇಳಿ ರಿಬ್ಬನ್ನೇ ಇಲ್ಲ, ರಿಬ್ಬನ್ ತೊಗೋಬೇಕು. ನನಗೆ ಎಮರ್ಜೆನ್ಸಿಗೆ ಹುಡುಕ್ದಾಗ ಏನೂ ಸಿಗಲ್ಲ ಫ್ರೆಂಡ್ಸ್. ಏನಾದರೂ ಹೋಗಬೇಕು ಅಥವಾ ಏನೋ ಬೇಕು ನನಗೆ ಎಮರ್ಜೆನ್ಸಿ ಅಂದಾಗ ಸಿಗೋದೇ ಇಲ್ಲ. ಬಾಕಿನಾಗ ಹಾಕಿತಾವು ಕೈ ಹಾಕಿತಾವೆಲ್ಲ ಸಿಗ್ತವೆ. ಪ್ರತಿ ಸಲ ಪ್ರತಿಯೊಂದು ಹಾಗೆ ಆಗುತ್ತೆ ನನಗೆ. ಹುಡುಕಿ ಹುಡುಕಿ ಗರ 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 ಗರನ ಹುಡುಕ್ತಿರ್ತೀನಿ. ನಾನು ಅಮ್ಮನ ಕೈಲಿ ಅದಕ್ಕೂ ಬೈಸ್ಕೊತೀನಿ, ಎಲ್ಲೆಲ್ಲೋ ಹಾಕ್ತೀಯಾ, ನಂಗೆ ನಿಂಗೆ ವಯಸ್ಸಾಗ್ಬಿಟ್ಟೈತಾ ನೆನಪಿಲ್ವಾ ಅಂತ. ಹಂಗೆ ಆಯ್ತು. ಕೃತು ಎಲ್ಲನೂ ಹರಗ್ತಾಳೆ. ಯಪ್ಪ ದೇವ್ರೆ, ನೋಡಿ ಇಲ್ಲಿ ಹೆಂಗೆ ಹರ್ಗವಳೆ. ಇಲ್ಲಿ ನೋಡಿ, ಇದ್ರೊಳಗಡೆ ಇದ್ದಿದ್ದೀನೆಲ್ಲ ಇಲ್ಲಿ ತೆಗ್ದು ಹಾಕ್ಬಿಟ್ಟಿದ್ದಾಳೆ. ಎತ್ತಿಡಬೇಕು. ಫಸ್ಟು ತಲೆ ಬಾಚಿಸ್ಕೊಬರ್ತೀನಿ. ಮನೆಯೆಲ್ಲ ಹರಗ್ಬಿಟ್ಟಿದ್ದಾಳೆ. ನನಗೆ ಮನೆ ನನಗೆ ನೀಟಾಗಿರಬೇಕು, ಇಲ್ಲಾಂದ್ರೆ ನನಗೆ ಆಗೋದೇ ಇಲ್ಲ. ಬನ್ನಿ ಇವಾಗ.
ಎಷ್ಟು ದಿನ ಹನ್ನೊಂದು ದಿವಸ ಆಯ್ತು ಪಾಪ ಮಲ್ಲವಣ್ಣಂದು ಆಗಲ್ಲ.
ಏನಾಯಿತು?
ಆಯ್ತದೆ ಹಾಕೋತಾಗ ಇಲ್ಲ ಪತ್ರಿಕೆ ಎಲ್ಲ ತಗೊಳಕೈತದೆ.
ಮುದ್ದು ಮುದ್ದು.
ಒಳಪತಿ ರಾಮಚಂದ್ರ ಇವು ತಿಮ್ಮಪ್ಪ ಅವರು ಜಾನಕಿ.
ಯಾಕೆ ಮುದ್ದು?
ಅದೇ ಗೃಹಲಕ್ಷ್ಮಿ ದುಡ್ಡು ಕೊಟ್ಟಿಲ್ಲ ಅಂತ ಅವಳು. ಅದು 7,000 ಕೊಟ್ಟು ಮರಿ ತಂದಿದ್ರು. ಅದು 15,000 ಕೊಟ್ಬಿಟ್ಟು 15,000ಕ್ಕೆ ಎರಡು ಮರಿ ತಂದರು, ಒಳ್ಳೆ ಚೆನ್ನಾಗಿತ್ತು.
ಇನ್ನೊಂದು ಮಾಡ್ಕೊಟ್ಟು
ಬಾನಿ ಮುಖಂತೆ ಅಲ್ಲ, ಮರಿ ಚೆನ್ನಾಗಿರೋ ತಂದವ್ರೆ ಅಂದೆ ಕಣ್.
ಚೆನ್ನಾಗಿರೋವಲ್ಲ, ಗೃಹಲಕ್ಷ್ಮಿ ಹೇಳ್ದಲ್ಲ.
ಹ್ಞೂ, ಅವಳು ಕೊಡ್ಲಿ ಮತ್ತೆ ಮನೆಗೆ ತರಿಸಿದ್ಲಂತ ತಂದಿದ್ದು. ಅದ ಮಾರಿ 15,000ಕ್ಕೆ ತಿರ್ಗಾ ಎರಡು ತಂದ್ರು.
ಎಷ್ಟಕ್ಕೆ ಮಾರಿದ್ರಂತೆ ಎರಡ?
15,000ಕ್ಕೆ ಮಾರಿದ್ರಂತೆ, 7,000 ಕೊಟ್ಟು ತಂದಿದ್ರು. ಗಣಪತಿ.
ಒಂದೊಂದು 15 ಕೊಟ್ಲಂತ.
ಒಂದ ಈಗ ಎರಡು ತಂದ್ರು ಅದೇ ದುಡ್ಡಿಗೆ ಚೆನ್ನಾಗವೆ.
ಅವ್ರು ಏನು ಮಧ್ಯ ರೋಡಲ್ಲಿ ಬಟ್ಟೆ ಒಗಿತಾರೆ ಕಾಣ್ತಾರೆ ಅಷ್ಟ್ರ ಮಟ್ಗೆ ಅಲ್ಲಿ ಯಾಕೆ ಒಳಗಡೆ ಕೆರೆಗೆ ಹೋಗಿ.
ನಮಗೆ ಬರಕಲ್ಲ.
ಒಂದು ಮೂರು ನನಗೆ.
ಅವ್ನು ಒಂಥರ ಮರಳ ಸರಿ ನೀರು ಬಿಡೋಕೆ ತುಂಬಿಸ್ಕೊಂಡು.
ಬೇಬಿ ಅಲ್ಲೇನು ಬರ್ತಾ ಇಲ್ವಲ್ಲ ಬೇಬಿ? ಅದು ಎಲ್ಲಕ್ಕೆ ಸಂದಿಗೆ ಬರ್ತಾ ಇದೆ ಏನಿತ್ತಲ್ಲಿ. ಎಂತೆಂಥ ಜನಗಳಿದ್ದಾರೆ ಅಂದರೆ, ಅದೇ ತಲೆ ಬಚ್ಚಿಸ್ಕೊಂಡು ಫೋನ್ ನೋಡಿದೆ, ಆಲ್ಮೋಸ್ಟ್ ಯೂಟ್ಯೂಬ್ ನೋಡೇ ಇರಲಿಲ್ಲ. ನೋಡಿದೆ, ಕಮೆಂಟ್ಸ್ಗಳು ಬಂದಿತ್ತು, ಎಲ್ಲ ಪಾಸಿಟಿವ್ ಕಮೆಂಟ್ಸೇ. ಒಂದು ಬಂದಿದೆ, ಅಲ್ಲ ನೀ ಕೃತು ಅಳ್ತಾ ಇದ್ದಾಳಲ್ಲ, ಯಾಕೆ ಕೃತು, ಏನಾಯ್ತು ಹೇಳು ಕೃತು? ಸರ್ ಮನಸ್ಕೊಂಡು ಕೂತಾಳೆ. ಸೊ ನಾನು ಏನಂದರೆ, ಅಲ್ಲ ನಿಮ್ಮ ಅಮ್ಮನ ಮನೇಲಿ ನೀನು ಹಿಂಗೆ ಆಡ್ತೀಯಲ್ಲ, ನಿಮ್ಮ ಅತ್ತೆ ಮನೇಲಿ ನೀನು ಹಿಂಗೆ ಆಡ್ತೀಯ, ಅದಕ್ಕೆ ನಿಂಗೆ ನಿಮ್ಮ ಅತ್ತೆ ಕಂಡ್ರೆ, ನಾನು ನಿಮ್ಮ ಅತ್ತೆ ನಿನಗೆ ಕಂಡ್ರೆ ಆಗಲ್ಲ. ನಾನು ಏನು ಮಾಡ್ತಾಯಿದ್ದೀನಿ, ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ನಾನು ಈ ಅಮ್ಮನ ಮನೇಲಿ ಹೆಂಗೆ ಆಡ್ತಾಯಿದ್ದೀನಿ, ಅದಕ್ಕೆ ಕೇಳಿದ್ದೀನಿ, ಯಾಕೆ ಅಂಥದ್ದು ಏನು ಮಾಡಿದ್ದೀನಿ ಹೇಳಿ ಅಂತವ. ಸೊ ಹಿಂಗೆಲ್ಲ ಕಮೆಂಟ್ ಮಾಡ್ತೀರಲ್ಲ, ನಿಮ್ಗೆ ಏನು ಬರ್ತದೆ ಅಂತೀನಿ ನಾನು. ಅದರಿಂದ ಅದು ಹೆಂಗೆ ಆಡ್ತಾಯಿದ್ದೀನಿ ಎಕ್ಸ್ಪ್ಲೈನ್ ಮಾಡ್ಬೇಕು ತಾನೆ, ಹೆಂಗೆ ಆಡ್ತಾಯಿದ್ದೀನಿ ಅಂತ. ನಾನು ಆ್ಯಕ್ಚುಲಿ ಅಮ್ಮ ಮನೇಲಿದ್ದರೆ ರೆಸ್ಟಲ್ಲಿ ಇರ್ತೀನಿ, ಏನೂ ಜಾಸ್ತಿ ಕೆಲಸಗಳಿರಲ್ಲ ನನಗೆ. ತಿಂದು ತಿಂದು ಚೆನ್ನಾಗಿ ದಪ್ಪ ಆಯ್ತೀನಿ. ಅದೇ ನನ್ನ ಮನೆಗೆ ಹೋದರೂ ನನಗೆ ಕೆಲಸಗಳಿರ್ತವೆ, ಬಟ್ಟೆಗಳು ಹಾಕ್ಕೋಬೇಕು, ಪಾತ್ರೆಗಳು ತೊಳಿಬೇಕು, ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಅದ್ರ ಜೊತೆ ಮಗು ನೋಡ್ಕೋಬೇಕು. ಆ್ಯಂಡ್ ಈ ಮನೆ ಏನಿದೆ ಅಮ್ಮ ಮನೆ, ಅದಕ್ಕಿಂತ ಎರಡರಷ್ಟಿದೆ. ಇಲ್ಲ, ನಮ್ಮ ಅಮ್ಮ ಅದೇನೋ ಇದು ಮಾಡ್ತಂತೆ, ಅದಕ್ಕೆ ಸುಮ್ಮ ಸುಮ್ಮನೆ ಹೇಳ್ತಾಳೆ. ಅದಕ್ಕೆ ಕಿರಿಚ್ತಾನೆ ಇಲ್ಲಲ್ಲ, ಏನೋ ಅಂತ ಕೇಳೋಣ ಅಂತ ಹೋದೆ. ಮಕ್ಕಳೇ ಅಷ್ಟಲ್ಲ, ಸುಮ್ಮನೆ ಅಲ್ಲಿಸಿದ್ರು ಅಳ್ತಾರೆ, ಎಲ್ಲದಕ್ಕೂ ಅಳ್ತಾರೆ. ಅದು ನಾನು ರೆಸ್ಟಲ್ಲಿದ್ದೀನಪ್ಪ. ನಮ್ಮಮ್ಮ ಅದೇ ಹೆಣ್ಮಕ್ಳು ಆದರೆ ಅಷ್ಟೇ, ಪ್ರತಿಯೊಬ್ಬರು ಅಷ್ಟೇ ರೆಸ್ಟಲ್ಲೇ ಇರ್ತಾರೆ. ನಾನು ನಮ್ಮ ಅಮ್ಮನ ಮನೇಲಿ ನೀನು ಅದೇನೋ ನಿಮ್ಮ ಅಮ್ಮನ ಮನೇಲಿ ಹೆಂಗೆ ಆಡ್ತೀಯಾ, ನಿಮ್ಮ ಅತ್ತೆ ಮನೇಲಿ ನೀನು ಹೆಂಗೆ ಆಡ್ತೀಯಾ, ಅದೇನಂತ ಅರ್ಥ ಆಗಂಗೆ ಹೇಳ್ಬೇಕಲ್ವ. ಇನ್ನೊಬ್ರು ಸುಮ್ಮನೆ ನಿಮ್ಮ ಮನಸ್ಥಿತಿನ ಇನ್ನೊಬ್ಬರ ಮೇಲೆ ಹೇರಿ ಏಕೆ ಅವ್ರಿಗೆ ಬೇಜಾರು ಮಾಡ್ತೀರಾ? ಸಾಧ್ಯ ಆದರೆ ಸಪೋರ್ಟ್ ಮಾಡಿ. ಆಯಿತು, ತಪ್ಪು ಮಾಡಿದ್ರೆ ನಾನು ಅಕ್ಸೆಪ್ಟ್ ಮಾಡ್ತೀನಿ, ಹೌದು ತಿದ್ಕೊತೀನಿ. ಕೆಲವೊಬ್ರು ಹೇಳಿದ್ರೆ ತಿಂತ ತಿಂತ ವೀಡಿಯೋ ಮಾಡಿಬಿಡಿ, I accepted, ಅದನ್ನು ಚೇಂಜಸ್ ಮಾಡಿಕೊಂಡೆ. ಮತ್ತು ಇನ್ನು ಕೆಲವೊಂದು ನೆಗೆಟಿವಿಟಿ ಸ್ಟಾರ್ಟಿಂಗು ನಿಮ್ಮ ವೀಡಿಯೋಸಲ್ಲಿ ನೆಗೆಟಿವಿಟಿನೇ ಜಾಸ್ತಿ ಇರುತ್ತೆ, ಬರೀ ಅವ್ರ ಬಗ್ಗೆನೇ ಹೇಳ್ತಿರ್ತೀರ, ಅದೆಲ್ಲ ಬಿಡಿ. ಓಕೆ, ಬಿಟ್ಬಿಟ್ಟೆ, ಯಾರ ಬಗ್ಗೆನೂ ಹೇಳ್ತಾಯಿಲ್ಲ. ಆ್ಯಂಡ್ ನಿಮ್ಗೆ ಇಷ್ಟ ಡೈಲಿ ವ್ಲಾಗ್ಸ್ ಮಾಡಿ ಅಂದರೆ ಡೈಲಿ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಕೃತನ್ನ ಕೆಲವೊಬ್ರು ಇಷ್ಟಪಡೋರು ಕೃತನ್ ತೋರಿಸಿ ವೀಡಿಯೋದಲ್ಲಿ ಅಂದರೆ ಕೃತನ್ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಹಳ್ಳಿದ್ದು ವೀಡಿಯೋಸ್ ತೋರಿಸಿ ಅಂದರೆ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ನಾನು ಮನೇಲಿ ಇದ್ಕೊಂಡೆ ನಾನು ಕವರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮ್ಗೆ ಏನು ಇಷ್ಟ, ನೀವು ಏನು ಕೇಳ್ತೀರಾ ಅದೇ ರೀತಿ ನಾನು ವೀಡಿಯೋ ಮಾಡೋ ಪ್ರಯತ್ನ ಪಡ್ತಾಯಿದ್ದೀನಿ. ಏನು ಇಷ್ಟ ಇಲ್ಲ ಅದನ್ನೆಲ್ಲ ಇಗ್ನೋರ್ ಮಾಡಿದ್ದೀನಿ, ಆಯಿತಾ? ಸೊ ಬಂದು ಬಂದು ಯಾಕ್ರಿ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತಾಯಿದ್ದೀನಿ, ನಮ್ಮದೇನು ನಿಮ್ಗೆ ನೋಡೋಕೆ ಬಂದಿದ್ದೀರಾ? ಕಮೆಂಟ್ ಮಾಡೋರ್ಗಷ್ಟೇ ಗೈಸ್, ನಿಮ್ಗೆ ಯಾರಿಗೂ ಅಲ್ಲ. ಒಬ್ಬರು ಇಬ್ಬರು ಇರ್ತಾರಲ್ಲ ಅವರಿಗೆ. ನೀವು ನೋಡೋಕೆ ಬಂದಿದ್ದೀರಾ ನಮ್ಮ ಕಷ್ಟ ಏನು ಅಂತ? ಹಾಂ, ನಂಗೆ ಬೆಳಗ್ಗೆಯಿಂದನೂ ಹುಷಾರಿಲ್ಲ. ಅದೇ ಅತ್ತೆ ಮನೇಲಾಗಿದ್ದರೆ, ನಾರ್ಮಲ್ ಹೇಳ್ತಿರೋದು, ಅತ್ತೆ ಮನೇಲಾಗಿದ್ದರೆ ಬೆಳಗ್ಗೆಯಿಂದ ಸಂಜೆ 5 ಗಂಟೆ ತನಕ ಮಲ್ಕೊಳಕ್ಕೆ ಬಿಟ್ಟಿರೋರಾ? ಏನೇ ಆಗಲಿ ನಾನು ಬೆಳಗ್ಗೆ ತಿಂಡಿ ತಿಂದು ಮಲ್ಕೊಂಡಿರೋಳು, ಟ್ಯಾಬ್ಲೆಟ್ಸ್ ತೊಗೊಂಡು 2 ಸಲ ಕಾಫಿ ಇಟ್ಕೊಂಡು ಕುಡಿದ್ಬಿಟ್ಟು. ಸೊ ತಾಯಿ ಮನೆ ಅನ್ನೋದೇ ಹೆಣ್ಮಕ್ಳು ಅದಕ್ಕೆ, ಓಕೆನಾ? ಅದೇ ಹುಷಾರಿಲ್ಲ ಅಂದರೆ ಆ ಥರ ಅಲ್ಲ, ಅತ್ತೆ ಮೇಲೆ ಹುಷಾರಿರಲಿ ಇಲ್ಲದೆ ಹೋಗಲಿ ಮಾಡಲೇಬೇಕು. ನಾನು ಬರೋ ದಿನವೂ ಅಷ್ಟೇ, ನಂಗೆ ಹುಷಾರಿಲ್ಲ, ತೀರಾ ಹುಷಾರು ತಪ್ಪಿದ್ದೆ ಅಂತಲೇ ಅಮ್ಮನ ಮನೆಗೆ ನಾನು ಬಂದಿದ್ದು. ಅವತ್ತು 7:30ಗೆ ಬಟ್ಟೆ ಒಗ್ದು ಹಾಕಿಟ್ಬಿಟ್ಟು, ನಂದು ಪಾಪದು ಬಟ್ಟೆ ಒಗ್ದು ಹಾಕ್ಬಿಟ್ಟು, ಸೊ ಅದನ್ನೆಲ್ಲ ನೀರು ಸೋರಿದ್ಮೇಲೆ ನನ್ನ ರೂಮ್ಗೆ ಹಾಕ್ಬಿಟ್ಟು ಅದನ್ನು ರೂಮ್ ತಂತಿ ಮೇಕೆ ನಾನು ಬಂದಿದ್ದು. ಸೊ ಹುಷಾರಿಲ್ಲ ಅಂತ ಅಲ್ಲೇನು ಮಲ್ಕೊಳ್ಳೋಕೆ ಕೊಡಲ್ಲ, ನಮ್ಮ ಕೆಲಸ ನಾವು ಮಾಡಲೇಬೇಕು. ನನಗೆ ಗೊತ್ತು ನಾನು ನಮ್ಮ ಅತ್ತೆ ಮನೇಲಿ ಹೆಂಗಿರ್ತೀನಿ ಅಂತ. ಅದನ್ನು ನಿಮಗೆ ಗೊತ್ತಿಲ್ಲದೆ ಹೋದರೋ ವ್ಯಕ್ತಿಗಳು ಕಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಹುಷಾರಿಲ್ಲ ಅಂದರೂ ನಾನು ಕೆಲಸ ಮಾಡ್ತೀನಿ, ಅದನ್ನೆಲ್ಲ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ನಾನು ಅಲ್ಲಿ ಹೋದ್ರೆ ನಾನು ವೀಡಿಯೋನೇ ಮಾಡಲ್ಲ ಆ್ಯಕ್ಚುಲಿ, ನನಗಿಷ್ಟ ಆಗಲ್ಲ, ಬೇಡ ಅಂತ ಹೇಳಿ. ದಯವಿಟ್ಟು ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಬಿಡಿ, ನಾವು ಹೆಂಗೋ ಬದುಕೋತೀವಿ. ಅಂದು ಏನೋ ನಾನು ಅಷ್ಟೊಂದೇ ಸೀರಿಯಸ್ ಆಗಿಲ್ಲ, ಬಟ್ ಹರ್ಟ್ ಆಯಿತು. ಹೆಂಗೆ ಮಾಡ್ತಾಯಿದ್ದೀನಿ, ಏನು ಆಡ್ತಾಯಿದ್ದೀನಿ, ಹೌದಾ, ಏನು ಮಾಡ್ತಾಯಿದ್ದೀನಿ ಅಮ್ಮನ ಮನೇಲಿ ಅಂತ. ನಮ್ಮಮ್ಮಂಗೆ ಪ್ರಾಬ್ಲಮ್ ಇಲ್ಲ, ನಮ್ಮಪ್ಪಂಗೆ ಪ್ರಾಬ್ಲಮ್ ಇಲ್ಲ, ನಿಮ್ಗೇನು ರೀ ಪ್ರಾಬ್ಲಮ್ಮು? ಏನು ಪ್ರಾಬ್ಲಮ್ ಹೇಳಿ? ಇಲ್ಲ, ನನಗೆ ಕಮೆಂಟ್ ಮಾಡೋರು ನೀವು ಕಂಪ್ಲೀಟ್ ವೀಡಿಯೋ ನೋಡಿರ್ತೀರಲ್ಲ, ಸೊ ಏನು ತಪ್ಪಾಗಿದೆ ಅಲ್ಲಿ ಅನ್ನೋದು ಕಂಪ್ಲೀಟಾಗಿ ಕಮೆಂಟ್ ಹಾಕಬೇಕು. ಇಲ್ಲೇ ಹಿಂಗೆ ಆಡ್ತೀಯಾ, ಅಲ್ಲೇ ಹಿಂಗೆ ಆಡ್ತೀಯಾ, ಅದಕ್ಕೆ ಅವ್ರು ನಿಂಗೆ ಇಷ್ಟ ಇಲ್ಲ ಅಂದರೆ ನಾನು ಯಾವ ರೀತಿ ಅಂತ ಅರ್ಥ ಮಾಡ್ಕೊಬೇಕು? ನೀವು ಕಮೆಂಟ್ ಹಾಕ್ಬಿಟ್ಟು ಹೋಗ್ತಿರ್ತೀರ, ಬಟ್ ಎಫೆಕ್ಟ್ ಆಗೋದು ನಮಗೆ ಮಾತ್ರ, ನಿಮ್ಗಲ್ಲ. ಸೊ ಈ ವಿಡಿಯೋ ನೋಡ್ತಾರೋರು ಕಮೆಂಟ್ ಮಾಡಿದರೆ ದಯವಿಟ್ಟು ಹೆಂಗೆ ಆಡ್ತಾಯಿದ್ದೀನಿ ಅಂತ ರಿಪ್ಲೈ ಮಾಡಿ.
ಓಕೆ, ಈಗ ಏನು ಕೆಲಸ ಗೊತ್ತಾ? ಟೀ ಇಟ್ಕೊಂಡು ಕುಡಿಯೋದೇನೆ ಕೆಲಸ ಗೈಸ್. ನಾನು ಸುಮ್ಮನಿರ್ತೀನಿ ಅಂದರೆ ಜನ ನನ್ನ ಸುಮ್ಮನಿರಕ್ಕೆ ಬಿಡಲ್ಲ. ಏನು ಮಾಡೋದು ಹೇಳಿ? ಆ್ಯಂಡ್ ಟೀ ಇಡಬೇಕು. ಪಾಪು ಆ ಮನೆಯೆಲ್ಲ ಹರಗಿದ್ದಾಳೆ. ಆ್ಯಂಡ್ ಅಲ್ಲಿ ಬಟ್ಟೆ ತಂದಿಟ್ಟಿದ್ದೀನಿ, ಬಟ್ಟೆ ಮಡಚಬೇಕು. ಕೆಲಸ ಮುಗಿಸ್ಕೊತೀನಿ. ಚಿಂಟು ಟಿವಿ ಹಾಕೊಟ್ಟೆ. ಆಲ್ರೆಡಿ 10 ಮಿನಿಟ್ಸ್ ಆಯಿತು. ನಾನು ಕಸ ಗುಡಿಸ್ತಾ ಇದ್ದೆ ಆ್ಯಂಡ್ ಬಟ್ಟೆ ಜೋಡಿಸಿಟ್ಟೆ. ಇವಾಗ ಟೀ ಇಡಬೇಕು. ಇಲ್ಲಿ ನೋಡಿ ಹೇಗೆ ಮನಸ್ಕೊಂಡು ಕೂತವಳೆ ಅಂತ. ಬಂಗಾರಿ ಬಂಗಾರಿ ಚೇರ್ ಮೇಲೆ ಕೂತ್ಕೊಳ್ಳೋಳು, ಇಲ್ಲ ದಿಂಬು ಹಾಕೊಂಡು ಮಲ್ಕೊಳ್ಳೋಳು. ಫಸ್ಟ್ ಮಲಗಿದ್ಲು ಇಲ್ಲಿ ಚೇರ್ ಕಡೆಗೆ ತಲೆ ಹಾಕ್ಕೊಂಡು, ಇವಾಗ ಎದ್ದು ಕೂತವಳೆ ಗೊಂಬೆ ಹಿಡ್ಕೊಂಡು. ಪಾಪು ಇಲ್ಲಿ ನೋಡು, ಅಮ್ಮನ ನೋಡು. ಮನಸ್ಕೊಂಡಿದ್ದೀರಾ? ಅಮ್ಮ ಜೊತೆ ಮನಸ್ಕೊಂಡಿದ್ದೀರಾ? ಯಾಕೆ ಮಗಳು, ಏನಾಯಿತು? ನೀನು ಮಾಡಿದ ತಪ್ಪು ತಾನೆ, ಬುಕ್ ಎಸಿಬಾರ್ದು ತಾನೆ, ಮಾಮಿ ತಾನೆ. ಹಾಂ, ನಾನಾ? ಅದಕ್ಕೆ ಅಜ್ಜಿ ಜೊತೆ ಯಾಕೆ ನೀನು ರೇಗಾಡೋದು? ಅಜ್ಜಿ ಪಾಪ ತಾನೆ, ನಿನ್ನ ದೊಡ್ಡವರು ತಾನೇ ಅವರು. ಅಜ್ಜಿ ಎಸ್ತಿಲ್ಲ, ತಾಕೋ ಹೋಗು ಅಂತ ಅಂದಿದ್ದಕ್ಕೆ ನೀನು ನಾನೇ ತರಲ್ಲ ನೀನೇ ತಂದು ಕೊಡು ಅಂದಂತೆ ಅಜ್ಜಿನ. ಹಾಗೆಲ್ಲ ಮಾಡಬಾರ್ದು ದೊಡ್ಡವ್ರಿಗೆ. ಚಿನ್ನು, ಚಿಂಟು ನೋಡ್ತೀಯಾ? ಸರಿ ನೋಡು, ನಾನು ಟೀ ಇಟ್ಟಿರ್ತೀನಿ. ದೋನು ಚಿನ್ನು ಅಲ್ಲಿ ನೋಡಲ್ ಪಾಪು ಅಳ್ತಾ. ಚಿನ್ನು ಪಾಪು ಅಳ್ತಾ ಅದಲ್ಲ ಚಿನ್ನು. ಮುದ್ದು, ನೀನು ಮಾತಾಡಲ್ಲ ನನ್ನ ಬ್ಲಾಗಲ್ಲಿ. ಹೋಗಮ್ಮ, ನಿಂಗೆ ಡಾಕ್ಟ್ರು ಸೆಟ್. ನಾನು ಕೆಲಸ ಮಾಡ್ತಿದ್ನಲ್ಲ ಪಪ್ಪು, ಕಸ ಗುಡಿಸ್ದೆ, ಬಟ್ಟೆ ಮಡ್ಚಿಟ್ಟೆ, ಇವಾಗ ಟೀ ಇಡ್ತೀನಿ.
ನಾವು ತಂದು ಕೊಡಕ್ಕಲ್ಲ.
ಸರಿ ತಂದು ಕೊಡ್ತೀನಿ ಬಾ, ಕೂಚು ಟಿವಿ ನೋಡ್ಬಾ ಬಾ. ಸ್ಮೈಲ್ ಮುದ್ದು, ಸ್ಮೈಲ್ ಫೋಟೋ ತೆಗಿತೀನಿ. ನಮ್ಮ ಮುದ್ದು ಚೆನ್ನಾಗಿ ಕಾಣ್ತಾವಳೆ ಈ ಡ್ರೆಸ್ಸಲ್ಲಿ. ಈ ಸ್ಮೈಲ್
ಚೆನ್ನಾಗದೆ ಪೀಸ
ಬುಡಮ್ಮ, ಮಗಿನ ಫೋಟೋ ತೆಗಿತಿದ್ದೀನಿ, ನಿನ್ನ ಕೈ ತೆಗಿಯಮ್ಮ. ಹಾಂ
ಚಿನ್ನಿ ಇದು ಕುಂಡ್ರಸ್ಕೊ, ಚಿನ್ನಿ ಎಲ್ಲಿ ಇದು ಕುಂಡ್ರಸ್ಕೊ, ಹಿಂಗೆ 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 ಸೈಡಿಗೆ ಕುಂಡ್ರ.
ಕೂರಿಸ್ಕೊ ಪಾಪನ್, ಕೂರಿಸ್ಕೊಂಡು ಫೋಟೋ ತೆಗಿಸ್ಕೊ ಅಂತ. ಹೂ ಸುಂದ್ರಿನಾ, ಸುಂದ್ರಿ ಎಲ್ಲದೆ ಸುಂದ್ರಿ. ಏ ಚಿನ್ನಿ, ನೀಟಾಗಿ ಫೋಸ್ ಕೊಡೋಕೆ ಬರೋಕಲ್ಲ ನಿಂಗೆ. ನೆಕ್ಸ್ಟ್ ಆಮೇಲೆ ಬೇರೆದು. ಹಾಂ ಸಾಕು ಮಗಳೇ. ಹಾಯ್ ಹೇಳು ಎಲ್ಲರಿಗೂ, ಹಾಯ್. ಕಾಫಿ ಆಯಿತಾ?
ಕಾಫಿ ಆಯ್ತಾ?
ಆಮೇಲೆ
ಊಟ ಆಯ್ತಾ?
<laughs> ಆಮೇಲೆ ಅಷ್ಟೇ.
ಟೀ
ಟೀ ಕುಡಿಬೇಕು ಮೇಡಮ್ ಅವರೇ ಈಗ. ಸರಿ ಆಯಿತು, ನೀವು ಟೀ ಚಿಂಟು ನೀವು ಟಿವಿ ನೋಡಿ. ನಾನು ಹೋಯ್ತು ತಗೋ, ರಿಮೋಟ್ ಮಾಡಿಕೊಳ್ಳಿ. ಚೋಟ ಭೀಮೆ ಕತೆ ನೋಡು. ತುಗೆ ಹಸ್ವಾಗ್ತಿದ್ಯಂತೆ. ಈಗ 5 ಗಂಟೆಲಿ ನಾನು ಊಟ ಮಾಡಿದಾಗ ಹುಡುಗನು ಸೊಪ್ಪು ಸಾರಲ್ಲಿ ಮಿದ್ದಿಸ್ಬಿಟ್ಟು ಅನ್ನ ಊಟ ಮಾಡಿಸಿದ್ದೆ. ಆದರೂ ನಂಗೆ ಹೊಟ್ಟೆ ಹಸ್ವಾಗ್ತಿದೆ ಅಮ್ಮ ಅಂತ ಹೇಳಿ ಇದ್ಲು. ನಾವು ಟೀ ಇಟ್ಕೊಂಡು ಕುಡಿದ್ವಲ್ಲ, ಅಮ್ಮ ಮ್ಯಾಗಿ ಐತೆ ಮಾಡಿಕೊಡು ಅಂತು. ಅದಕ್ಕೆ ಇದು ಚಿಕ್ಕ ಚಿಕ್ಕ ಪ್ಯಾಕೆಟ್ 2 ಹಾಕಿದ್ದೀನಿ. ಯಾಕೆ ಗೊತ್ತಾ? ಒಂದು ಅವಳಿಗೆ ಒಂದು ನನಗೆ. ನನಗೂ ಕೂಡ ಮ್ಯಾಗಿ ಅಂದರೆ ತುಂಬ ಇಷ್ಟ. ಸೊ ಯಾರ್ಯಾರಿಗೆ ಮ್ಯಾಗಿ ಅಂದರೆ ಇಷ್ಟ ಕಮೆಂಟ್ ಮಾಡಿ. ಬಟ್ ಮ್ಯಾಗಿ ಹೆಲ್ತ್ಗೆ ಒಳ್ಳೇದಲ್ಲ ಅಂತ ಗೊತ್ತು, ಬಟ್ ಟೇಸ್ಟಿ ಸಖತ್ತಾಗಿರುತ್ತೆ. ಆಲ್ರೆಡಿ ಕೃತುಗೂ ಮಾಡಿಕೊಟ್ಟು ಒಂದು 2 ತಿಂಗಳು ಮೇಲೆ ಆಗಿತ್ತು ಮ್ಯಾಗಿ ಮಾಡಿಕೊಟ್ಟು, ಅದಕ್ಕೋಸ್ಕರ. ಸೊ ಚಿಕ್ಕ ಚಿಕ್ಕ ಪ್ಯಾಕೆಟು ಎಷ್ಟು ಆಗಲ್ಲ ನೋಡಿ ಎಷ್ಟಿದೆ. ಕ್ಯಾಮ್ರಾಗೆ ಸ್ವಲ್ಪ ದೊಡ್ಡದಾಗೆ ಕಾಣ್ತಿದೆ, ಹತ್ತಿರದಿಂದ ಹಿಡ್ದಿರೋದಕ್ಕೆ ಕಡಿಮೆ ಇದೆ. ಅಂದರೆ ನಮ್ಮ ಮುಂಡೂರಮ್ಮನ ದೇವಸ್ಥಾನದಲ್ಲಿ ಸಾಂಗ್ ಹಾಕವ್ರೆ ಗೈಸ್. ನಂಗೆ ಅದೊಂದು ಭಯ, ಎಲ್ಲಿ ಸಾಂಗ್ ಎಲ್ಲ ಬಂದ್ಬಿಡ್ತು ಕಾಪಿರೈಟ್ ಬಂದ್ಬಿಡುತ್ತೆ ಅಂತ. ಏನು ಒಸಿ ಸೌಂಡ್ ಕೊಡಲ್ಲ, ನಮ್ಮ ಮನೆ ಹಿಂದೆನೇ ದೇವಸ್ಥಾನ ಇರೋದ್ರಿಂದ. ಮ್ಯಾಗಿ ಆಯ್ತಾದೆ ಬಂಗಾರಿ. ಏನು ಬಂಗಾರಿ? ಹಾಂ, ರಸನ ಬೇಡ ಬಂಗಾರ, ಸುಟ್ಟ ಉಫ್ ಉಫ್ ಅಂತ. ಇವಳು ಮ್ಯಾಗಿದು ರಸ ಕುಡಿಬೇಕಂತೆ ಗೈಸ್. ಈ ಥರ ಟೇಸ್ಟಿ ಟೇಸ್ಟ್. ಉರುಪ್ಕೊಳ್ಳಿ, ತಾಳಮ್ಮ ಉರುಪ್ತೀನಿ. ಕಾ ಮಗಳೇ, ಕೈ ಕೋ ಮಗಳೇ. ಹೆಂಗೈತೆ? ಹಾಂ ಸರಿ, ಮಾಡ್ಕೊಬತ್ತೀನಿ, ಟಿವಿ ನೋಡ್ತಾ ಇರಿ ಮಗಳು. ಮಾಡ್ಕೊಬತ್ತೀನಿ, ಹೋಗ್ ಮಗಳು, ಹೋಗ್ ಮಗಳೇ. ಅಪ್ಪಾಜಿ ಮೊಟ್ಟೆ ತಂದಿತ್ತು, ಸೊಪ್ಪು ಸಾರು, ಸೊ ರೈಸ್ ಇತ್ತು ಅಂತ ಗೈಸ್ ರೈಸ್ ಮಾಡಿಲ್ಲ ನೋಡಿ, ಮುದ್ದೆಗೆ ಇಟ್ಟಿದ್ದೀನಿ. ಈಗ ಸೊಪ್ಪು ಸಾಂಬಾರು, ಮುದ್ದೆ, ಅದ್ರ ಜೊತೆಗೆ ಎಗ್ ಬುಜ್ಜಿ. ಕೃತುಗೆ ಸಪ್ಪೆ ಎಗ್ ಬುಜ್ಜಿ ಮಾಡಿದ್ದೀನಿ. ಅಂದರೆ ಖಾರದ ಪುಡಿ ಏನೂ ಹಾಕಿಲ್ಲ, ಬರೀ ಈರುಳ್ಳಿ ಹಾಕಿ ಮಾಡಿದ್ದೀನಿ ಸಣ್ಣ ಬಾಟ್ಲಿಲಿ. ನಾನು ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಮಾಡಿದ್ದೀನಿ. ಪಪ್ಪು ಎಗ್ ಬುಜ್ಜಿ ತಗೋ. ಎಗ್ ಬುಜ್ಜಿ ಮೊಟ್ಟೆ ಹುರಿದಿರೋದು ಬಂಗಾರಿ.
ನಾನು ಮಾರ್ನಿಂಗು
ನಿಮಗೆ ಸಪ್ಪೆದು ಇದ್ರಲ್ಲೇ ತಿನ್ನಿ, ಹೆಂಗಿದ್ರು ತೊಳಿಬೇಕಲ್ಲ. ತಗೋಗಿ ಹಾಲಲ್ಲಿ ಟಿವಿ ನೋಡ್ಕೊಂಡು ತಿನ್ನೋಗಿ. ಚೆನ್ನಾಗಾಯ್ತಾ ನೋಡಿ, ತಿಂದ್ಬಿಟ್ಟು ಆಯ್ತಾ ಹೇಳಿ. ನೋಡ್ತೀರಾ? ತಟ್ಟೆಗೆ ಹಾಕೊಡ್ಲಾ ಸಣ್ಣ ಪ್ಲೇಟ್ಗೆ, ಅಥವಾ ಅದರಲ್ಲೇ ತಿಂತೀರಾ? ಸಪ್ಪೆ ಅದ ಹೆಂಗದೆ?
ಸೂಪರ್.
ಸೂಪರಾ?
ಸೂಪರ್ ಅಂತೆ, ಕೃತು ಇಷ್ಟಪಟ್ಲು ಅದರಲ್ಲೇ, ಯಾಕಂದರೆ ತೊಳಿಬೇಕಲ್ವಾ, ಸೊ ಹಾಗಾಗಿ ಅದರಲ್ಲೇ ತಿನ್ನಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ನಾನು ಮುದ್ದೆ ಮಾಡಬೇಕು ಗೈಸ್. ಸೊಪ್ಪು ಸಾರಿಗೆ ಮುದ್ದೆ ಸಖತ್ತಾಗಿರುತ್ತಲ್ವ, ಮತ್ತು ಮಾವಿನಕಾಯಿ ಸೈಡ್ಗೆ ಮಾವಿನಕಾಯಿ ಹಾಕೊಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಪ್ಪಾಜಿ ಎಲ್ಲೋ ಮಾವಿನಕಾಯಿ ತೊಗೊಬಂದಿತ್ತು ಮೊನ್ನೆನೇ, ತಿಂದೋ ಸ್ವಲ್ಪ ಸ್ವಲ್ಪ ಅದೇ ಉಪ್ಪಿನಕಾಯಿ ಕಟ್ ಮಾಡಿಟ್ಟೈತೆ. ಮಾವಿನಕಾಯಿ ತೊಕ್ಕು ಅಂತ ಹೇಳಿ ಒಂದು ವೀಡಿಯೋ ನೋಡಿದ್ದೆ, ತುಂಬ ಈಸಿ ರೆಸಿಪಿ. ಅದನ್ನು ಮಾಡಿಟ್ಕೊಳ್ಳೋಣ, ಹುಳಿ ಮಾಡಿಟ್ಕೊಂಡ್ರೆ ಸಾಂಬಾರು ಇಲ್ಲದೆ ಇರೋ ಟೈಮಲ್ಲಿ ತಿನ್ಬೋದು. ಮಾಡೋಣ ಮಾಡೋಣ ಅನ್ಕೋತಾ ಇದ್ದೀನಿ, ಮಾಡೋಕ್ಕಾಗಿಲ್ಲ. ನೋಡೋಣ, ನಾಳೆ ಮಾಡಬೇಕು. ಅದನ್ನು ಮಾಡಿದ್ರೆ ಖಂಡಿತ ರೆಸಿಪಿನ ಹಂಚ್ಕೊತೀನಿ ನಿಮ್ಗಳ ಜೊತೆ. ಸೊ ಮುದ್ದೆ ಮಾಡೋಣ ನೋಡ್ತೀನಿ, ನಾನು ಇವತ್ತು ಮುದ್ದೆ ತಿಂತೀನಿ. ಸೊಪ್ಪು ಸಾರು ಮುದ್ದೆ ಸಖತ್ತಾಗಿರುತ್ತಲ್ಲ, ಸಣ್ಣ ಮುದ್ದೆ ಆದರೆ ಸಾಕು ನನಗೆ. ನಾನಿವಾಗ ಮ್ಯಾಗಿ ತಿಂದಿದ್ದೀನಲ್ವಾ, ಅಷ್ಟೊಂದೇನು ಹಸಿವಿಲ್ಲ. ನೋಡೋಣ, ಆದರೆ ಮುದ್ದೆ ಎಲ್ಲ ರೈಸ್ ತಿಂತೀನಿ. ಆಯಿತು, ಇವತ್ತು ಸ್ವಲ್ಪ ದಪ್ಪ ಮಾಡಿಬಿಟ್ಟಿದ್ದೀನಿ ಮುದ್ದೆನ. ಇದೇನು ಗೊತ್ತಾ, ಇದನ್ನು ತೋರಿಸೋಣ ಅಂತಲೇ ಈಗ ವೀಡಿಯೋ ಮಾಡ್ತಾ ಇರೋದು. ಇದು ಏನಂತಾರೆ ಹೇಳಿ, ಎಲ್ಲ ಪ್ಲೇಟಲ್ಲಿ ತೆಗಿತೀರಾ ಆ ಥರ. ಈ ಥರದ್ದು ಸಿಲ್ವರ್ದು ಐತೆ ನಮ್ಮನೆ, ಸಿಲ್ವರ್ದು ಐತೆ, ಬಟ್ ಯೂಸ್ ಮಾಡಲ್ಲ, ಅಟ್ಟದ ಮೇಲೆ ಹಾಕಿದ್ದೀವಿ. ಪ್ಲೇಟಲ್ಲಿ ಮುದ್ದೆ ತೆಗಿತೀರಾ ಅಥವಾ ತಟ್ಟೆ ಅಥವಾ ಶೆಲ್ಫ್ ಮೇಲೇ ಉಂಡೆ ಥರ ಮಾಡ್ತಾರೆ. ಇದು ಮರದ್ದು, ತುಂಬ ವರ್ಷಗಳಿಂದ ಇದೆ. ಇದನ್ನು ನಮ್ಮ ಕಡೆ ಏನಂತಾರೆ ಅಂದರೆ ಮರಬಟ್ಲು ಅಂತಾರೆ. ಸೊ ಮರಬಟ್ಲು ಅಂತ ಮುದ್ದೆ ತೆಗಿಯೋದು ಚೆನ್ನಾಗಿ ನೀಟಾಗಿ ಸ್ಮೂತಾಗಿ ಬರುತ್ತೆ. ಇದನ್ನು ಈ ಥರ ಹಿಡ್ಕೊಂಡು ಹಿಂಗೆ ಗೋಡೆಗೆ ಬಾಲ್ ಹೊಡಿತೀವಿ ನೋಡಿ, ಆ ಥರ ಹೊಡೆಯೋದು. ಈಗ ಊಟ ಮಾಡಬೇಕು. ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸಾರಿ. ಗೊತ್ತಲ್ವ ನನ್ನ ಸಿಚುವೇಶನ್ ಏನು ಅಂತ, ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನೋಡಿ, ಇದು ನಾನು ಸಂತದು ಫೋಟೋ. ಫಸ್ಟ್ ಗೌರಿಗೆ ಅಮ್ಮ ಕೊಟ್ಟಿದ್ದ ದುಡ್ಡಲ್ಲಿ ಸೀರೆ ಮತ್ತದು, ಹಾಗೆ ದೇವಿ ತಂದ್ರೆ ಅಂತಿದೆ, ದೇವಿರಮ್ಮ ಟೆಂಪಲು, ಅಲ್ಲಿ ಹೋಗಿದ್ದು. ಅಲ್ಲೆಲ್ಲ ಪ್ಲೇಸ್ ಇದೆ, ಅಲ್ಲಿ ಫೋಟೋಶೂಟ್ ಥರ ಮಾಡಿಕೊಂಡು ಮೊಬೈಲಲ್ಲೇ ಬಂದಿದ್ದು ಆ ಪಿಕ್ಕು ಇದು. ಸೊ ನಾನು ಲಾಸ್ಟಿಗೆ ತಿಳ್ಕೊಂಡಿದ್ದು ಏನು ಅಂತ ಹೇಳಿದ್ರೆ, ಸಂಬಂಧಗಳೆಲ್ಲ ಸುಳ್ಳು. ಸೊ ಸಂಬಂಧಗಳು ಅಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದರೆ ಅಷ್ಟೇ ಸಂಬಂಧ ಅಂತ ಉಳ್ಕೊಳ್ಳೋದು. ನಮ್ಮದು, ನಂದು, ನನ್ನ ಹಕ್ಕು ಅಂತ ನಾವು ಯಾವತ್ತು ಕೇಳ್ತೀವಿ ಅವತ್ತು ನಾವು ಸರಿ ಇರಲ್ಲ. ಅವತ್ತು ನಾವು ಏನು ಹೇಳ್ತಾರೆ ಅಂದರೆ ನಮ್ಮ ಕ್ಯಾರೆಕ್ಟರ್ನೇ ಅನಾಲಿಸಿಸ್ ಮಾಡಿಬಿಡ್ತಾರೆ. ಸೊ ಗಂಡ ಇದ್ದೂ ಕೆಲವೊಬ್ಬರು ಈ ನೋವನ್ನ ಅನುಭವಿಸ್ತಾ ಇದ್ದಾರೆ. ಬಟ್ ಅದು ಏನೇ ಇದ್ರೂ ಗಂಡ ಇದ್ದೇ ಇರ್ತಾನೆ ಅನ್ನೋ ನಂಬಿಕೆ. ಸೊ ನನ್ನಂಥ ಗಂಡ ಇಲ್ಲದೆ ಹೋದವರಂತೂ ಬದುಕಬೇಕಾ ಅಥವಾ ನಾವಿನ್ನೇನಾದರೂ ಮಾಡ್ಕೋಬೇಕಾ ಅನ್ನೋ ಲೆವೆಲ್ಗೆ ಡಿಪ್ರೆಷನ್ಗೆ ಹೋಗ್ತೀವಿ. ಸೊ ನಂದು ಅದೇ ಪರಿಸ್ಥಿತಿ. ನಾನಿವಾಗ ಏನಾಗ್ಬಿಟ್ಟಿದೆ ಅಂದರೆ ಯಾರಿಗ್ಯಾರೂ ಇಲ್ಲ. ಸೊ ಆಸ್ತಿ ಅಂತಸ್ತು ದುಡ್ಡು ಒಡವೆ ಅಂತ ಬಂದಾಗ ಸೊ ಯಾರಿಗ್ಯಾರೂ ಆಗಲ್ಲ. ಏ ಇವಳು ಕೇಳ್ತಾಳಾ, ಇವಳು ಸರಿಯೇ ಇಲ್ಲ ಅಂತ ಅಂದ್ಬಿಡ್ತಾರೆ. ಸೊ ಅಂಥ ಮನುಷ್ಯರುಗಳಿಂದ ನನಗೆ ಇವತ್ತು ಬದುಕಬೇಕೋ ನಾನು ಬದುಕಬಾರ್ದು ಅನ್ನೋ ಲೆವೆಲ್ಗೆ ನಾನು ಡಿಪ್ರೆಷನ್ಗೆ ಬಂದಿದ್ದೀನಿ ಅಂತಲೇ ಹೇಳಬಹುದು. ಸೊ ಹಾಗಾಗಿ ನನ್ನ ವ್ಲಾಗು ಕೂಡ ತುಂಬ ಎಫೆಕ್ಟ್ ಆಗ್ತಾ ಇದೆ, ನನ್ನ ಮನಸ್ಥಿತಿ. ಸೊ ಹಾಗಾಗಿ ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಸೊ ನಿಮಗೆ ಅರ್ಥ ಆಗುತ್ತೆ ಎಲ್ಲ, ನಾನು ಕಂಪ್ಲೀಟಾಗಿ ಹೇಳೋದು ಬೇಡ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್, ಬಾಯ್.